ಸರ್, ಎಲ್ಲರೂ ಒಟ್ಟಿಗೆ ಹಾಕಿ ಸರ್, ಎಲ್ಲರೂ ಒಟ್ಟಿಗೆ ಹಾಕಿ ಸರ್.
ಲೋಕ ಜನಶಕ್ತಿ ಪಾರ್ಟಿ ಕಿ, ಲೋಕ ಜನಶಕ್ತಿ ಪಾರ್ಟಿ ಕಿ, ಉಮೇಶ್ ಚಂದ್ರನಾಥ್ ಕಿ, ಲೋಕ ಜನಶಕ್ತಿ ಪಾರ್ಟಿ ಕಿ, ಕಾಂಗ್ರೆಸ್ ಪಾರ್ಟಿ ಕಿ, ಚಿರಾಗ್ ಪಾಸ್ವಾನ್ ಕಿ.
ಈ ದಿನ ಬೃಹತ್ ಮಟ್ಟದಲ್ಲಿ ತಾವೆಲ್ಲ ಹಿರಿಯರು ಸೇರಿಕೊಂಡು ಒಂದು ಸಭಾಂಗಣದಲ್ಲಿ ಕನಿಷ್ಕ ಹೋಟ್ಲಲ್ಲಿ ಒಂದು ಸಭೆ ಮಾಡಿದ್ದೀರಾ. ಸಭೆ ಉದ್ದೇಶ ಹೇಳಿ ಸರ್.
ನಾನು ಎಸ್ ವಿಜಯ್ ಕುಮಾರ್ ಅಂತ. ನಾನು ದಲಿತ ಸೇನೆಯ ರಾಜ್ಯ ಉಪಾಧ್ಯಕ್ಷರು. ನಾನು ಹೊಸಕೋಟೆ, ಮೂಲತಃ ಹೊಸಕೋಟೆಯವರು. ಇಲ್ಲಿ ಕನಿಷ್ಕ ಹೋಟ್ಲಲ್ಲಿ ಸೇರಿದಂಥ ಉದ್ದೇಶ ಏನಂದರೆ, ಈಗ ರಾಜ್ಯದಲ್ಲಿ ನಡೀತಾ ಇರೋಂಥ ದುರಾಡಳಿತ ಮತ್ತು ಏನು ಈ SC TSP ಹಣವನ್ನು ದುರ್ಬಳಕೆ ಮಾಡ್ಕೊಳ್ತಾ ಇರೋದ್ರ ಬಗ್ಗೆ ಇಡೀ ರಾಜ್ಯದಲ್ಲಿ ಜಿಲ್ಲಾ ಮತ್ತು ಕೇಂದ್ರ ನಮ್ಮ ರಾಜ್ಯ ಸಮಿತಿಯವರು ಇವತ್ತೊಂದು ಕರೆ ಕೊಟ್ಟು ಈ ಒಂದು ಕಾರ್ಯಕ್ರಮ, ಇದು ಕಾರ್ಯಕರ್ತರ ಸಭೆಯನ್ನು ಕರೆದ ಉದ್ದೇಶ ರಾಜ್ಯಾದ್ಯಂತ ನಮ್ಮ SC ST ಹಣವನ್ನು ದುರ್ಬಳಕೆ ಮಾಡಿಕೊಡೋದು, ಯಾವುದೇ ಒಂದು ದಲಿತರ ಕುಂದುಕೊರತೆಗಳ ವಿರುದ್ಧ ಸದಾ ನಿರಂತರವಾದ ಹೋರಾಟಗಳನ್ನು ಮಾಡುವಂಥ ಉದ್ದೇಶ ಇಟ್ಕೊಂಡು ಎಲ್ಲ ಜಿಲ್ಲಾ ಮತ್ತು ತಾಲೂಕು ಮಟ್ಟದವರಿಗೆ ಕರೆ ಕೊಡಲು ಕರೆಸಿದ್ವಿ. ಆ ಉದ್ದೇಶಕ್ಕಾಗಿ ಈ ಕಾನಿಷ್ಕ ಹೋಟ್ಲಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ.
ಸರ್, ಈ ಸಂದರ್ಭದಲ್ಲಿ ಈ ಪ್ರಶ್ನೆ ಕೇಳಿದ್ರೆ ಏನು ತಪ್ಪಿಲ್ಲ ಅನ್ಸುತ್ತೆ ಸರ್. ತಾವೆಲ್ಲ ಹಿರಿಯರ ಒಂದು ಹೋರಾಟ ಮಾಡ್ಕೊಂಡು ಬಂದಿರೋ ಪ್ರತಿಫಲವಾಗಿ ಒಂದು ಒಳ ಮೀಸಲಾತಿ ಜಾರಿಯಾಗಿದೆ. ಅದು ನಿಮಗೆ ತೃಪ್ತಿ ತಂದಿದೆಯಾ ಸರ್?
ಸದ್ಯಕ್ಕೆ ತೃಪ್ತಿ ತರದಿರೋದನ್ನು ಒಪ್ಕೊಳ್ಳೇಬೇಕಾಗಿದೆ, ಅದನ್ನು ಒಪ್ಕೊಂಡಿದ್ದೀವಿ.
ಸರ್, ಒಂದು ಅಲೆಮಾರಿ ಸಮುದಾಯಕ್ಕೆ ಭಾಳಷ್ಟು ಅನ್ಯಾಯ ಆಗಿದೆ ಸರ್. 1% ಮೀಸಲಾತಿ ಸಿಕ್ಕಿಲ್ಲ ಅಂತ ಸ್ವಾತಂತ್ರ್ಯ ಉದ್ಯಾನವನದ 40 ದಿವಸದಿಂದ ಉಪವಾಸ ಸತ್ಯಾಗ್ರಹ ಕುತ್ಕೊಂಡಿದ್ದಾರೆ ಸರ್. ಅವ್ರಿಗೇನಾದ್ರು ಒಳ್ಳೇದಾಗುತ್ತಾ ಸರ್?
ಸರ್, ಅವ್ರಿಗೆ ಒಳ್ಳೇದು ಮಾಡಿದ್ರೆ ನಮಗೂ ಖುಷಿ ಸರ್.
1% ಕೊಡ್ತಾ ಇಲ್ಲ.
ಹೌದು ಸರ್, ಅವ್ರಿಗೆ ಒಳ್ಳೇದು ಆದರೆ ನಮಗೂ ಖುಷಿ ಸರ್, ಅದು ನಮ್ಗೆ ಖುಷಿ ತಂದ್ಕೊಡ್ತೀವಿ.
ಜೈ ಭೀಮ್! ಜೈ ಪಾಸ್ವಾನ್ ಸಾಹೇಬ್ ಕಿ ಜೈ! ಚಿರಾಗ್ ಪಾಸ್ವಾನ್ ಸಾಹೇಬ್ ಕಿ, ಲೋಕ್ ಜನಶಕ್ತಿ ಪಾರ್ಟಿ ಕಿ, ದಲಿತ ಸೇನೆ ಪಾರ್ಟಿ ಕಿ.
ಧನ್ಯವಾದಗಳು. ಜೈ ಭೀಮ್.
ಇವತ್ತು ಈ ದಿನ ರಾಜ್ಯದಲ್ಲಿ ನಮ್ಮ ದಲಿತ ಸೇನೆ ಒಂದು ಜಿಲ್ಲಾ ಮಟ್ಟದ ಮತ್ತು ರಾಜ್ಯ ಮಟ್ಟದ ಒಂದು ಸಭೆ ಕರೆದಿದ್ದಾರೆ. ಅದು ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಏಕೆ ಆದರೆ ಯಾವುದೇ ರೀತಿಯಾದಂಥ ದಲಿತರಿಗೆ ಅನ್ಯಾಯ ಆದರೆ ಅದು ನ್ಯಾಯ ಕೊಡಿಸ್ತಕ್ಕಂಥ ಹೋಗೋದಿಲ್ಲ. ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಲ್ಲ. ವೈಯಕ್ತಿಕವಾಗಿ ಸಂಘಟನೆ ಕಟ್ಟಿಕೊಂಡು ಈ ಥರ ಇರ್ತಕ್ಕಂಥ ಸಂಘಟನೆಗಳು ನೋಡಿದ್ದೀವಿ. ಆದರೆ ದಲಿತ ಸೇನೆ ಅನ್ನೋದು ಒಂದು ಸಂಘಟನೆಗೆ ಅದರದ್ದೇ ಆದಂಥ ಇತಿಹಾಸ ಇದೆ, ಚರಿತ್ರೆ ಇದೆ. ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರು ಒಂದು ಇತಿಹಾಸ ಇದೆ. ಇವತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಜಿಲ್ಲಾಧ್ಯಕ್ಷ ಆಗಿರ್ಬೋದು, ತಾಲೂಕು.
ಅಧ್ಯಕ್ಷ ಆಗಿರ್ಬೋದು, ರಾಜ್ಯ ಮಟ್ಟದ ಸಮಿತಿಯನ್ನ ಒಂದು ಬೆಂಗಳೂರು ಕರೆದು ಒಂದು ಈ ತರ ಒಂದು ಕಾನಿಷ್ಕ ಹೋಟೆಲ್ ಒಂದು ಸಭೆ ಮಾಡ್ತಾರೆ ಅಂದ್ರೆ ನಾವೆಲ್ಲ ಪುಣ್ಯ ಮಾಡಿರ್ಬೇಕು. ಹಂಗಾಗಿ ನಮಗೆ ದಲಿತ ಸೇನೆಯಲ್ಲಿ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿನ ನಾವು ಸಂಘಟನೆಯನ್ನ ಹಳ್ಳಿ ಹಳ್ಳಿಗೂ.